ಅಲ್ಲಿ ನಿಮ್ಮನ್ನ ಅಣ್ಣಪ್ಪ ದೈವ ನೋಡ್ಕೊಳ್ಳುತ್ತೆ, ನಿಮ್ಮನ್ನ ಮಂಜುನಾಥ ನೋಡ್ಕೊಳ್ತಾನೆ, ನಿಮಗೆ ನೀವು ಧರ್ಮಸ್ಥಳದ ವಿರುದ್ಧ ಮಾತನಾಡಿದ್ರೆ ಅಣ್ಣಪ್ಪ ನಿಮ್ಮನ್ನ ರಕ್ತ ಕಾರಿಸಿ ಸಾಯಿಸ್ತಾನೆ. ಆದ್ರೆ ಅಣ್ಣಪ್ಪ ಅನ್ನುವಂಥ ದೈವ, ಧರ್ಮಸ್ಥಳದ ಅಣ್ಣಪ್ಪ ಅನ್ನುವಂಥ ದೈವ ಅಂದ್ರೆ ಯಾರದು? ಇವತ್ತು ಧರ್ಮಸ್ಥಳ ಅನ್ನುವಂಥದ್ದು ಬಹಳ ಸುದ್ದಿಯಲ್ಲಿದೆ. ಧರ್ಮಸ್ಥಳದ ವಿಷಯ ಬರುವಾಗ ಎಲ್ಲ ಕಡೆನೂ ಆ ಒಂದು ಕಮೆಂಟ್ ನೀವು ನೋಡಿರ್ಬೋದು. ಎಲ್ಲರೂ ಕೂಡ ಬಹುಶಃ ಧರ್ಮಸ್ಥಳದ ಈ ಒಂದು ಘಟನೆಗಳು, SIT ಆಗಿರ್ಬೋದು, ಆ ನಂತರ ಅಲ್ಲಿರುವಂಥ ಹೆಣ ಊತಂತ ಪ್ರಕರಣಗಳಿರ್ಬೋದು, ನೂರಾರು ಹೆಣ್ಮಕ್ಕಳ ಸಾವು, ನಾಪತ್ತೆ, ಇವುಗಳ ಪ್ರಕರಣವನ್ನು ಚರ್ಚೆ ಮಾಡುವಂಥ ಸಂದರ್ಭದಲ್ಲಿ ಅಲ್ಲಿ ನಿಮ್ಮನ್ನ ಅಣ್ಣಪ್ಪ ದೈವ ನೋಡ್ಕೊಳ್ಳುತ್ತೆ, ನಿಮ್ಮನ್ನ ಮಂಜುನಾಥ ನೋಡ್ಕೊಳ್ತಾನೆ, ನಿಮಗೆ ನೀವು ಧರ್ಮಸ್ಥಳದ ವಿರುದ್ಧ ಮಾತನಾಡಿದರೆ ಅಣ್ಣಪ್ಪ ನಿಮ್ಮನ್ನ ರಕ್ತ ಕಾರಿಸಿ ಸಾಯಿಸ್ತಾನೆ ಅನ್ನುವಂತಹ ಕಮೆಂಟ್ಗಳನ್ನು ಅಥವಾ ಕೆಲವೊಬ್ಬರು ಹಾಕುವಂಥ ಶಾಪಗಳನ್ನು ಅಥವಾ ಚರ್ಚೆಗಳನ್ನು ನೀವು ನೋಡಿರ್ಬೋದು. ಆದರೆ ಅಣ್ಣಪ್ಪ ಅನ್ನುವಂಥ ದೈವ, ಧರ್ಮಸ್ಥಳದ ಅಣ್ಣಪ್ಪ ಅನ್ನುವಂಥ ದೈವ ಅಂದರೆ ಯಾರದು, ಅದರ ಹಿನ್ನೆಲೆ ಏನು, ಅದು ಎಷ್ಟು ಪ್ರಗತಿಪರವಾದಂಥ ದೈವ, ಯಾವ ಕಾರಣಕ್ಕೂ ಕೂಡ ಅಣ್ಣಪ್ಪ ದೈವ ಅನ್ನುವಂಥದ್ದು ಯಾರಿಗೂ ಶಾಪ ಕೊಡುವಂಥದ್ದಾಗಲಿ ಅಥವಾ ಯಾರನ್ನೇ ಕೊಲ್ಲುವಂಥದ್ದಾಗಲಿ ಯಾರನ್ನೇ ರಕ್ತ ಕಾರಿಸುವಂತಹ ದೈವ ಅಲ್ಲ ಅನ್ನುವಂಥದ್ದು ನಾವು ತಿಳ್ಕೋಬೇಕು ಮೊದಲು. ಒಂದು ವೇಳೆ ಯಾರಾದರೂ ಅಣ್ಣಪ್ಪ ದೈವವನ್ನ ಆತ ನಮ್ಮನ್ನು ರಕ್ತ ಕಾರಿಸ್ತಾನೆ ಅಥವಾ ನಮ್ಮನ್ನ ಸಾಯಿಸ್ತಾನೆ, ಕೊಲ್ಲಿಸ್ತಾನೆ ಅನ್ನುವಂಥದ್ದೇನಾದರೂ ಯಾರಾದರೂ ಹೇಳಿದರೆ ಅದು ಅಣ್ಣಪ್ಪ ದೈವಕ್ಕೆ ಮಾಡಿದ ಅಪಚಾರ. ಅಣ್ಣಪ್ಪ ಪಂಜುರ್ಲಿ ಅನ್ನುವಂಥ ದೈವ ಏನಿದೆ ಅದು ಬಹಳ ತುಳುನಾಡಿನಲ್ಲಿ ಅನಾದಿ ಕಾಲದಿಂದ, ಯಾವುದೋ ಒಂದು ಕಾಲದಿಂದ, ಯಾವ ವಿಜ್ಞಾನ, ಯಾವ ರೀತಿಯ ಒಂದು ರೀತಿಯ ವಿದ್ಯೆ ಜ್ಞಾನ ಇಲ್ಲದೇ ಇದ್ದಂತಹ ದಿನಗಳಲ್ಲೂ ಕೂಡ ಕರಾವಳಿಯಲ್ಲಿ ಅಣ್ಣಪ್ಪ ಪಂಜುರ್ಲಿ ಅನ್ನುವಂಥ ದೈವ ಬಹಳ ವೈಜ್ಞಾನಿಕವಾದಂತಹ ನಡೆಯನ್ನ, ವೈಜ್ಞಾನಿಕವಾದಂತಹ ತಿಳುವಳಿಕೆಯನ್ನ ಜನಗಳಿಗೆ ಕೊಡ್ತಾ ಇತ್ತು ಅನ್ನುವಂಥದ್ದು ಬಹಳ ಮುಖ್ಯ ಆಗುತ್ತೆ. ಅಣ್ಣಪ್ಪನಿಗೆ, ಅಣ್ಣಪ್ಪಂಜುರ್ಲಿ ಅನ್ನುವಂತಹ ದೈವಕ್ಕೆ ಅತಿಮಾನುಷ ಶಕ್ತಿಗಳನ್ನ ಸೇರಿಸಿ ಆತ ಈಶ್ವರ ಮತ್ತು ಪಾರ್ವತಿಯ ಗಣ ಅಥವಾ ಈಶ್ವರ ಮತ್ತು ಪಾರ್ವತಿ ಹಂದಿ ಬೇಟೆಗೆ ಹೊರಟಂಥ ಸಂದರ್ಭದಲ್ಲಿ ಅಣ್ಣಪ್ಪ ಪಂಜುರ್ಲಿ ಅಂದ್ರೆ ಹಂದಿಯ ರೂಪದಲ್ಲಿದ್ದ ಅಥವಾ ಹಂದಿಯ ಕುರ್ಲೆ, ಹಂದಿಯ ಮರಿಯನ್ನೇ ಅಣ್ಣಪ್ಪ ಪಂಜುರ್ಲಿ ಅಥವಾ ಪಂಜುರ್ಲಿ ಅಂತ ಕರೀತಾರೆ ಅನ್ನುವಂಥ ರೀತಿಯಲ್ಲಿ ಅತಿಮಾನುಷ ಶಕ್ತಿಯನ್ನು ಅದಕ್ಕೆ ಸೇರಿಸಿ ಪ್ರಕೃತಿಯ ಜೊತೆಗೆ ಅದನ್ನ, ಪ್ರಕೃತಿಯ ಪ್ರಾಣಿ ಮತ್ತು ಪ್ರಾಣಿ ವರ್ಗದ ಜೊತೆಗೆ ಅದನ್ನ ಲಿಂಕ್ ಮಾಡಿ ದೈವಾರಾಧನೆಯನ್ನ ಮಾಡ್ತಾರೆ. ಆದರೆ ವಾಸ್ತವವಾಗಿ ಅಣ್ಣಪ್ಪ ಅನ್ನುವಂಥದ್ದು ಒಬ್ಬ ದಲಿತ ಕ್ರಾಂತಿಕಾರಿ. ಈ ದಲಿತ ಕ್ರಾಂತಿಕಾರಿ ಒಂದು ಕಾಲದಲ್ಲಿ ಬೌದ್ಧನಾಗಿರ್ಬೋದಾ ಅನ್ನುವಂತಹ ಪ್ರಶ್ನೆಗಳು ಕೂಡ ನಮ್ಮ ಮುಂದೆ ಇದೆ. ಮಂಜೇಶ್ವರ ಗೋವಿಂದ ಪೈಗಳು ಖ್ಯಾತ ಇತಿಹಾಸ ತಜ್ಞರು, ಸಾಹಿತಿಗಳು ಆಗಿರುವಂಥವ್ರು, ಅವರು ಬಹಳಷ್ಟು ಮಂಗಳೂರಿನಲ್ಲಿ ಅಧ್ಯಯನವನ್ನು ಮಾಡಿದ್ದಾರೆ. ಅವರು ಹೇಳಿರೋ ಪ್ರಕಾರ ಕದ್ರಿಯಲ್ಲಿ ಬೌದ್ಧ ವಿಹಾರ ಇತ್ತು, ಕದ್ರಿ ಮಂಜುನಾಥ ದೇವಸ್ಥಾನ ಅನ್ನುವಂಥ ಬೌದ್ಧ ವಿಹಾರ ಇತ್ತು. ಅಲ್ಲಿಂದ ಧರ್ಮಸ್ಥಳಕ್ಕೆ ಶಿವಲಿಂಗವನ್ನು ತೆಗೆದುಕೊಂಡು ಹೋಗಿ ಅಲ್ಲಿಂದ ಬೌದ್ಧ ವಿಹಾರವನ್ನೇ, ಬೌದ್ಧ ವಿಹಾರದ ಮಂಜುಶ್ರೀಯನ್ನು ಅಲ್ಲಿಂದ ತೆಗೆದುಕೊಂಡು ಹೋಗಿ ಧರ್ಮಸ್ಥಳದ ಮಂಜುನಾಥೇಶ್ವರನ್ನ ಸ್ಥಾಪನೆ ಮಾಡಿದ್ರು. ಮಂಜುನಾಥ ಅನ್ನುವಂಥದ್ದು ಇಡೀ ದೇಶದಲ್ಲಿ ಎಲ್ಲೂ ಕೂಡ ಇಲ್ಲ. ಅದು ಕರಾವಳಿಯ ಧರ್ಮಸ್ಥಳದಲ್ಲಿ ಮತ್ತು ಕದ್ರಿಯಲ್ಲಿ ಮಾತ್ರ ಇದೆ ಮಂಜುನಾಥ ಅನ್ನುವಂಥದ್ದು. ಅದು ಬೌದ್ಧ ಸ್ತಗ್ಧರೆಯಲ್ಲಿ ಬರುತ್ತೆ ವಿನಃ ಯಾವುದೇ ಸನಾತನ ಹಿಂದೂ ಧರ್ಮದಲ್ಲಾಗ್ಲಿ ಅಥವಾ ಯಾವುದೇ ಹಿಂದೂ ಧರ್ಮದ ಪುರಾಣಗಳಲ್ಲಾಗ್ಲಿ ಎಲ್ಲೂ ಕೂಡ ಮಂಜುನಾಥ ಅನ್ನುವಂಥ ಹೆಸರಿಲ್ಲ. ಕೇವಲ ಬೌದ್ಧ ಸ್ತಗ್ಧರೆಯಲ್ಲಿ ಮಾತ್ರ ಇದೆ. ಆದ್ರಿಂದ ಅದು ಬೌದ್ಧ ವಿಹಾರ. ಯಾವ ರೀತಿ ಕದ್ರಿ ಮಂಜುನಾಥೇಶ್ವರ ದೇವಸ್ಥಾನ ಅನ್ನುವಂಥದ್ದು ಬೌದ್ಧ ವಿಹಾರ ಅನ್ನುವಂಥದ್ದಕ್ಕೆ ಬೌದ್ಧ ವಿಹಾರ ಆಗಿತ್ತು ಅನ್ನೋದಕ್ಕೆ ಯಾವ ಆಕ್ಷೇಪಗಳು ಯಾರಿಂದಲೂ ಇಲ್ವೋ, ಅದೇ ರೀತಿ ಅದರದ್ದೇ ಆದಂತಹ ನಕಲು, ಅದರದ್ದೇ ಶಕಲ್ ಅಂತ ಬರೀತಾರೆ ಅವರು, ಅದರದ್ದೇ ಆಗಿರುವಂತಹ ಶಕಲ್ ಆಗಿರುವಂತಹ ಧರ್ಮಸ್ಥಳ ಮಂಜುನಾಥೇಶ್ವರ ದೇವಸ್ಥಾನ ಕೂಡ ಬೌದ್ಧ ವಿಹಾರ ಅಂತ ಪರಿಗಣಿಸಬೇಕಾಗುತ್ತೆ ಅನ್ನುವಂಥದ್ದನ್ನ ಪಂಜೇಶ್ವರ ಗೋವಿಂದ ಪೈಗಳು ಬರೀತಾರೆ. ಇಲ್ಲಿ ಅಣ್ಣಪ್ಪನೇ ಧರ್ಮಸ್ಥಳವನ್ನ ಸ್ಥಾಪನೆ ಮಾಡಿದ್ರಿಂದ ಅಣ್ಣಪ್ಪ ಕೂಡ ಬೌದ್ಧ ಆಗಿರ್ಬೋದು, ಬೌದ್ಧ ದಲಿತ ಆಗಿರ್ಬೋದು ಅನ್ನುವಂಥದ್ದು ಒಂದು. ಇನ್ನೊಂದು, ಆತನ ಪಾರ್ದನಗಳನ್ನ, ಆತನ ಜೀವನ ಚರಿತ್ರೆಯನ್ನ ಜನಪದದ ಮೂಲಕ, ಜನಪದ ಐತಿಹ್ಯದ ಮೂಲಕ ನೋಡಿದಾಗ ಆತ ಕೆಲಸದವನಾಗಿದ್ದ, ಕಾರ್ಮಿಕನಾಗಿದ್ದ. ಕಾರ್ಮಿಕನಾಗಿದ್ದವನು ದೇವಸ್ಥಾನವನ್ನ, ಮಂಜುಶ್ರೀಯನ್ನ ಸ್ಥಾಪನೆ ಮಾಡಿ, ಬೌದ್ಧ ವಿಹಾರವನ್ನ ಸ್ಥಾಪನೆ ಮಾಡಿ ಅಲ್ಲಿ ಹಕ್ಕು ಸ್ಥಾಪನೆಯನ್ನ ಮಾಡ್ತಾನೆ. ಏನ್ ಹಕ್ಕು ಸ್ಥಾಪನೆ ಅಂತಂದ್ರೆ, ಅಲ್ಲಿನ ಎಲ್ಲ ವರಮಾನ ಏನಿದೆ, ಆದಾಯ, ದೇವಸ್ಥಾನದ ಆದಾಯ ಏನಿದೆ ಅದು ನಮ್ಮ ಸಮುದಾಯಕ್ಕೆ ಸೇರಿರುವಂಥದ್ದು, ಅಂದ್ರೆ ಅಣ್ಣಪ್ಪನ ಸಮುದಾಯಕ್ಕೆ ಸೇರಿರುವಂಥದ್ದು ಅನ್ನುವಂಥ ಹಕ್ಕು ಸ್ಥಾಪನೆಯನ್ನ ಅಣ್ಣಪ್ಪ ಮಾಡ್ತಾನೆ. ಯಾವಾಗ ಹಕ್ಕು ಸ್ಥಾಪನೆಯನ್ನ ಅಣ್ಣಪ್ಪ ಮಾಡ್ತಾನೋ ಅವತ್ತೇ ಅಣ್ಣಪ್ಪ ಮಾಯ ಆಗ್ತಾನೆ. ಹಕ್ಕು ಸ್ಥಾಪನೆ ಯಾರ ಜೊತೆ ಮಾಡ್ತಾನೆ ಅಂತಂದ್ರೆ ಹೆಗ್ಗಡೆಯವರ ಜೊತೆ ಮಾಡ್ತಾನೆ. ಹೆಗ್ಗಡೆರೆ ಇಲ್ಲಿರುವಂತಹ ಆಯ ನ್ಯಾಯ ಎಲ್ಲವೂ ಕೂಡ ಹೆಗ್ಗಡೆಗೆ ಸೇರಿದ್ದು. ಇಲ್ಲಿರುವಂತಹ ಪುಂಡಿಪನವು ಅಂದ್ರೆ ಇಲ್ಲಿ ಬರುವಂತಹ ಹಣ ಮತ್ತು ಚಿನ್ನ ಏನಿದೆ ಅವೆಲ್ಲವೂ ನನಗೆ ಸೇರಿದ್ದು ಅನ್ನುವಂತಹ ಹಕ್ಕು ಸ್ಥಾಪನೆಯನ್ನ ಯಾವಾಗ ಅಣ್ಣಪ್ಪ ಮಾಡ್ತಾನೋ ಅವತ್ತು ಅಣ್ಣಪ್ಪ ಮಾಯ ಆಗ್ತಾನೆ ಅನ್ನುವಂಥದ್ದು ಜನಪದದ ಕಥೆಯಲ್ಲಿದೆ. ಇದು ಜನಪದದ ಪಾರ್ದನದಲ್ಲಿದೆ. ಆ ಪಾರ್ದನದ ಹಿನ್ನೆಲೆಯಲ್ಲಿ ನಾವು ಅಣ್ಣ ಪಂಜುರ್ಲಿಯನ್ನು ನೋಡ್ಬೇಕಾಗುತ್ತೆ ಒಂದು. ಎರಡನೇದು, ಈ ಅಣ್ಣಪ್ಪ ಪಂಜುರ್ಲಿ ಎಷ್ಟು ವೈಜ್ಞಾನಿಕ ಮನೋಭಾವನೆಯನ್ನ ಹೊಂದಿತ್ತು ಆ ಸಂದರ್ಭದಲ್ಲಿ ಅನ್ನುವಂಥದ್ದು ಅದರ ಒಂದು ಪಾರ್ದನದಲ್ಲಿ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಅಣ್ಣಪ್ಪ ಪಂಜುರ್ಲಿ ಹೇಳುತ್ತೆ, ಬೀರದಲ್ಲಿ ಹೇಳುತ್ತೆ, ಈ ಭೂಮಿ ಹೇಗೆ ಸೃಷ್ಟಿಯಾಯಿತು ಅನ್ನುವಂಥ ಅಣ್ಣಪ್ಪ ಪಂಜುರ್ಲಿ ಬಹಳ ಚೆನ್ನಾಗಿ ಹೇಳುತ್ತೆ. ಈಗ ಕರಾವಳಿ ಹೇಗೆ ಸೃಷ್ಟಿಯಾಯಿತು ಅಂತ ಕೇಳಿದ್ರೆ, ಕರಾವಳಿ ಪರಶುರಾಮನ ಕೊಡಲಿಯಿಂದ ಸೃಷ್ಟಿಯಾಯಿತು. ಪರಶುರಾಮ ಕೊಡಲಿಯನ್ನ ಕಡಲಿಗೆ ಬಿಸಾಡಿದ್ರು. ಎಲ್ಲೆಲ್ಲಿ ಪರಶುರಾಮನ ಕೊಡಲಿ ಬಿತ್ತು ಅಲ್ಲಿ ಭೂಮಿ ಆಯಿತು, ಅಲ್ಲಿ ತುಳುನಾಡಾಯಿತು. ಇದು ತುಳುನಾಡು ಪರಶುರಾಮನ ಸೃಷ್ಟಿ ಅನ್ನುವಂಥದ್ದನ್ನ ಬಹಳಷ್ಟು ಜನ ಈಗಲೂ ಹೇಳ್ತಾ ಇದ್ದಾರೆ. ಅದು ತಪ್ಪು. ಅಣ್ಣಪ್ಪನ ಬೀರದಲ್ಲಿ ಸ್ಪಷ್ಟವಾಗಿ ಹೇಳಿದೆ, ಈ ಭೂಮಿ ಹೇಗೆ ಸೃಷ್ಟಿಯಾಯಿತು ಅನ್ನುವಂಥದ್ದನ್ನ ಬಹಳ ವೈಜ್ಞಾನಿಕವಾಗಿ ಹೇಳಿದೆ. ಅದು ಹೇಗಿದೆ ಅಂತಂದ್ರೆ, ಪಾರ್ದನದಲ್ಲಿ ಹೀಗಿದೆ ಅದು. ಅಪಗ ಪನ್ಪೇರು ಸ್ವಾಮಿ ಬಾನ ಪತ್ತೊಡು ಭೂಮಿ ತಿರ್ಗಾವಡು, ಭೂಮಿ ಪತ್ತೊಡು ಬಾನ ತಿರ್ಗಾವಡು, ಬಲಗೈ ತಟ್ಟಿಯರು ಸ್ವಾಮಿ ಬಾನ ತಿರ್ಗಾಯರು, ಎಡಗೈ ತಟ್ಟಿಯರು ಸ್ವಾಮಿ ಭೂಮಿ ತಿರ್ಗಾಯರು, ಬಾನ ಮುತ್ತರೆ ಭೂಮಿ ಬಿತ್ತರೆ, ಬಾನಗು ಮುತ್ತರೆ ಭೂಮಿ ತಿರ್ಗಂಡು, ಜಂಬಿದಾರೆ ಉದಿತಂಡು, ಬಾನಡು ಮೇಲು ಉದಿಯ ಬೆಂದಿಂಡು ತಾಳವೇ ತಾಂಬವೇ ಪಂಪಿನ ತೆಡಿಲು, ಕುಂಕುಮ ಪನಿ ನೀರ ಬರ್ಸ ಬೂರುಂಡು ಭೂಮಿಡು ಕೊಡಿತಂಡು ಕದಿಕೆ ಕಡೀರ, ಬುಲೆಟ್ ಮೇಲು ಉದಿಯ ಬೆಂದಂಡು ಅಧಿಕಾರೆ ಪನ್ಪಿನ ಸತ್ಯದ ಬೆಲೆ, ಬಾರೆಡ್ ಮೇಲು ಉದಿಯ ಬೆಂದಂಡು ಆದಾಲೆ ಬೋದಲೆ ಪನ್ಪಿನ ದೈಬಾರೆ, ನಟ್ಟಿ ನಡಿಟ್ ಮೇಲು ಉದಿಯ ಬೆಂದಂಡು ರಾಜಗಿರಿ ಜಂಪತ್ತ, ಗೋವುಡು ಮೇಲು ಉದಿಯ ಬೆಂದಂಡು ಕಬಲ್ತಿ ಗೋವು, ಪನವುಡು ಮೇಲು ಉದಿಯ ಬೆಂದಂಡು ಇಕ್ಕೇರಿ ಚಕ್ರ ಪಾದೇರಿ ಪಣವು, ಬಂಗಾರದ ಮೇಲು ಉದಿಯ ಬೆಂದಂಡು ಕುರಿಚಾತ್ ನಾಣ್ಯ ಬಂಗಾರು. ಈತ್ ಮಾತ್ರ ಉದಯ ಬೆಂದಿನ ಕಾಲಡು ದೈವಲು ಉದಯ ಬೆಂದಿನ ನಾಡು ಓಲುಂದುಕೆ ನಗ ಮೂಡಾಯಿ ಘಟ್ಟದ ಮಿತ್ತು ಕಂಡದ ಬುಲಬರಿಟ್ಟು ಈಚ ನಗರುಡು ಕರ್ಮಿನ ಸಾಲೆಡು ಬೆತ್ತದ ಮಲೆಟ್ಟು ಅನಿಕಲ್ಲ ದಂಬೆಲ್ಡು ಬೇವೂರ ಪದವುಡು ಸರಳಿದ ಸಂಪೊಡು ನೆಕ್ಕರೆ ಪುದಲಿಡು ನೀರು ಪರಿಪುಡು ಉದಯ ಬೆಂದುಂಡಿಯೇ ಅನ್ನುವಂತ ಒಂದು ಈ ಪಾರ್ದನ ಇದೆ. ಇದರಲ್ಲಿ ಬೀರ ಇದೆ. ಧರ್ಮಸ್ಥಳದ ಅಣ್ಣಪ್ಪ ಪಂಜುರ್ಲಿ ಇದೆ. ಆ ಅಣ್ಣಪ್ಪ ಪಂಜುರ್ಲಿಯ ಬೀರದಲ್ಲಿ ಇದೆ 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 ಇದು. ಇದರ ಕನ್ನಡ ಅರ್ಥ ಏನು ಅಂತಂದ್ರೆ, ಅಂದ್ರೆ ಇದರ ಅರ್ಥ ಏನು ಅಂತಂದ್ರೆ, ಭೂಮಿ ಹೇಗೆ ಉದಯವಾಯಿತು ಅನ್ನುವಂಥದ್ದನ್ನ ಈ ಪಾರ್ದನದಲ್ಲಿ ಕೇಳ್ತಾರೆ. ಆಗ ದೈವ ಹೇಳುತ್ತೆ, ಭೂಮಿ ಹೇಗೆ ಉದಯ ಆಯಿತು ಅಂತಂದ್ರೆ, ಬೆಳಕಿಗೆ ಸೂರ್ಯದೇವರು ಉದಯವಾದರು, ಬೆಳಕಿಗೆ ಸೂರ್ಯದೇವರು ಪಡುವಣದಲ್ಲಿ ಸೂರ್ಯದೇವರು ಉದಯ ಆಗ್ತಾ ಇದ್ದಂತೆನೆ ಬಲಗೈ ತಟ್ಟಿದಾಗ ಭೂಮಿ ಸೂರ್ಯನ ಸುತ್ತ ಸುತ್ತುತ್ತೆ, ಭೂಮಿ ಸೂರ್ಯನ ಸುತ್ತ ಸುತ್ತುತ್ತೆ. ಹಾಗೆ ಆಗ ಸುತ್ತಿದಾಗ, ಭೂಮಿ ಸೂರ್ಯನ ಸುತ್ತ ಸುತ್ತಿದಾಗ ಭೂಮಿಗೆ ಒಂದು ಸಿಡಿಲು ಬರುತ್ತೆ. ಆ ಸಿಡಿಲು ಮಳೆಯಾಗಿ, ಮಳೆಯ ನಂತರ ಮಳೆ ಭೂಮಿಗೆ ಬಿದ್ದು ಭೂಮಿಯಲ್ಲಿ ಹುಲ್ಲು ಬೆಳೆದು ಅಲ್ಲಿ ಭತ್ತ ಬೆಳೆದು, ಭತ್ತ ಬೆಳೆದ ಬಳಿಕ ಅಲ್ಲಿ ಬಾಳೆ ಗಿಡ, ತೆಂಗಿನ ಗಿಡ ಇವೆಲ್ಲವೂ ಬೆಳೆದ ನಂತರ ಅಲ್ಲೊಂದು ನಾಗರಿಕತೆ ಹುಟ್ಟುಕೊಂಡಿತು ಅನ್ನುವಂಥದ್ದನ್ನ ಈ ಪಾರ್ದನ ಬಹಳ ಚೆಂದಾಗಿ ಹೇಳುತ್ತೆ. ಅಂದ್ರೆ ಭೂಮಿ ಸೂರ್ಯನಿಗೆ ಸುತ್ತಾ ಇದೆ ಅನ್ನುವಂಥದ್ದನ್ನ ಅಣ್ಣಪ್ಪ ಪಂಜುರ್ಲಿಯಲ್ಲಿ ಯಾವುದೋ ಶತಮಾನದ ಕಾಲದಲ್ಲೇ ಹೇಳಿದ್ರು. ಇಲ್ಲಿನ ನಾಗರಿಕತೆ ಬಂದಂತ ಸಂದರ್ಭದಲ್ಲೇ ಅಥವಾ ಇನ್ನೂ ಕೂಡ ವಿದ್ಯಾಭ್ಯಾಸ, ವಿಜ್ಞಾನ ಯಾವುದು ಕೂಡ ಉದಯಿಸದೇ ಇರುವಂತಹ ಸಂದರ್ಭದಲ್ಲೇನೆ ಅಣ್ಣಪ್ಪ ಪಂಜುರ್ಲಿಯ ಬೀರದಲ್ಲಿ ಈ ಭೂಮಿ ಸೂರ್ಯನಿಗೆ ಸುತ್ತಾ ಇದೆ, ಅದರ ಮೂಲಕ ಮಳೆ ಬೆಳೆ ಎಲ್ಲವೂ ಆಗ್ತಾ ಇದೆ ಅನ್ನುವಂಥದ್ದನ್ನ ಬೀರದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ಆ ನಂತರ ಇಷ್ಟೆಲ್ಲ ಹುಟ್ಟಿಕೊಂಡಂತಹ ಭೂಮಿಯಲ್ಲಿ ದೈವಗಳು ಎಲ್ಲಿದೆ ಅನ್ನುವಂಥ ಅಣ್ಣಪ್ಪ ಪಂಜುರ್ಲಿ ಬೀರದಲ್ಲಿ ಪ್ರಶ್ನೆ ಇದೆ. ಅಣ್ಣಪ್ಪ ಪಂಜುರ್ಲಿಯ ದೈವ ಮತ್ತೆ ದೈವಗಳು ಎಲ್ಲಿದೆ ಅನ್ನುವಂಥ ಪ್ರಶ್ನೆ ಇದೆ. ಈ ದೈವಗಳು ಎಲ್ಲಿದೆ ಅನ್ನುವಂಥ ಪ್ರಶ್ನೆಗೆ ಇದೇ ಪಾರ್ದನದಲ್ಲಿ ಬಹಳ ಚಂದ ಹೇಳ್ತಾರೆ. ದೈವಗಳು ಎಲ್ಲಿದೆ ಅಂತಂದ್ರೆ ಅದು ತುಳುನಾಡಿನ ಗದ್ದೆಗಳಲ್ಲಿದೆ. ಅಂದ್ರೆ ಕಾಯಕವೇ ಕೈಲಾಸ ಅನ್ನುವಂಥದ್ದು ತುಳುನಾಡಿನ ಗದ್ದೆಗಳಲ್ಲಿದೆ, ಈಚಾ ನಗರದಲ್ಲಿದೆ, ಕರ್ಮಿನ ಸಾಲೆಯಲ್ಲಿ, ಅಂದ್ರೆ ಕಮ್ಮಾರನ ಸಾಲೆ ಏನಿದೆ ಅಲ್ಲಿ ಆ ಕಾರ್ಮಿಕನ ಆ ಕಮ್ಮಾರನ ಸಾಲೆಯಲ್ಲಿದೆ, ಬಿದಿರ ಮಲೆಗಳಲ್ಲಿ ಕೊರಗರು, ಆದಿವಾಸಿಗಳು, ದಲಿತರು ಎಲ್ಲರೂ ಕೂಡ ಅವಾಗ ಬಿದಿರು ಕಟ್ಟುವಂಥದ್ದೇನಿದೆ, ಬಿದಿರಿನ ಮೂಲಕ ಬುಟ್ಟಿಗಳನ್ನ ತಯಾರಿಕೆ ಮಾಡುವಂಥದ್ದು, ಬಿದಿರು ಅವತ್ತು ಬಹಳ ಪ್ರಮುಖವಾದಂತಹ ವೃತ್ತಿಯಾಗಿತ್ತು. ಆ ಬಿದಿರ ಮಲೆಗಳಲ್ಲಿ, ಕಲ್ಲು ಗದ್ದೆಗಳ ಬಿರುಕುಗಳಲ್ಲಿ, ಬೇಲೂರ ಪದವಿನಲ್ಲಿ, ನೀರ ಹರಿವಿನಲ್ಲಿ ನಮ್ಮ ದೈವಗಳಿದೆ ಅನ್ನುವಂಥದ್ದನ್ನ ಅಣ್ಣಪ್ಪ ಪಂಜುರ್ಲಿ ಬೀರದಲ್ಲಿ ಹೇಳುತ್ತೆ. ಎಷ್ಟೊಂದು ವೈಜ್ಞಾನಿಕವಾದಂತಹ, ಎಷ್ಟೊಂದು ಪ್ರಗತಿಪರವಾದಂತಹ ದೈವ ಅಣ್ಣಪ್ಪ ಪಂಜುರ್ಲಿ ಅನ್ನುವಂಥದ್ದು ಇದರಲ್ಲಿ ಸ್ಪಷ್ಟ ಆಗುತ್ತೆ. ಯಾವುದೇ ಕಾರಣಕ್ಕೂ ಅಣ್ಣಪ್ಪನ ಬಗ್ಗೆ ಮಾತನಾಡುವಂಥದ್ದಾಗ್ಲಿ, ಅಣ್ಣಪ್ಪ ಪಂಜುರ್ಲಿಯ ಬಗ್ಗೆ ಚರ್ಚೆ ಮಾಡುವಂಥದ್ದಾಗ್ಲಿ, ಅದು ದೈವದ ಆಕ್ರೋಶಕ್ಕೆ ಒಳಗಾಗುವುದಿಲ್ಲ ಅಥವಾ ದೈವದ ಆಕ್ರೋಶಕ್ಕೆ ಈಡಾಗುವುದಿಲ್ಲ ಅಥವಾ ದೈವ ಶಾಪ ಕೊಡುವುದಿಲ್ಲ. ಯಾಕಂತಂದ್ರೆ ದೈವ ನಮ್ಮ ನಿಮ್ಮಂತೆಯೇ ಬಹಳ ಪ್ರಗತಿಪರವಾದಂತಹ, ಬಹಳ ವೈಜ್ಞಾನಿಕ ದೃಷ್ಟಿಕೋನವನ್ನು ಹೊಂದಿರುವಂತಹ, ಕೆಲಸದ ಮೇಲೆ ಇದು ಕಾಯಕವೇ ಕೈಲಾಸ ಅಂತ ಬಸವಣ್ಣ ಏನ್ ಹೇಳ್ತಾರೋ ಅದನ್ನೇ ಯಾವುದೋ ಶತಮಾನದಲ್ಲಿ ಹೇಳಿದಂತಹ ದೈವಗಳೇ ನಮ್ಮ ಮಧ್ಯೆ ಇರುವಂಥದ್ದು. ಅಣ್ಣಪ್ಪ ಪಂಜುರ್ಲಿ ಕೂಡ ಅಂಥದ್ದೇ ದೈವ. ಇನ್ನೊಂದು ಬಹಳ ಮುಖ್ಯವಾದಂತಹ ಪ್ರಸಂಗವನ್ನು ಅಣ್ಣಪ್ಪ ಪಂಜುರ್ಲಿ ವಿಷಯದಲ್ಲಿ ಹೇಳಬೇಕು ನಾನು. ಅಣ್ಣಪ್ಪ ಪಂಜುರ್ಲಿ ಮತ್ತು ನಾಡು ಅನ್ನುವಂಥ ಒಂದು ದೈವ ಇದೆ ಕರಾವಳಿಯಲ್ಲಿ, ಅದಕ್ಕೆ ಬ್ರಹ್ಮ ಬಲಾಂಡಿ ಅಂತ ಕರೀತಾರೆ. ಈ ಬೆರ್ಮೆರೆ ಬಲಾಂಡಿ ಅನ್ನುವಂಥ ಈ ದೈವ ಏನಿದೆ, ನಾಡು ಅನ್ನುವಂಥ ದೈವ ಏನಿದೆ, ಈ ನಾಡು ಅನ್ನುವಂಥವರು ಅವರು ತೀರಾ ವೈಚಾರಿಕವಾದಿ, ವಿಚಾರವಾದಿ, ಅವರು ಪ್ರಗತಿಪರ. ಒಬ್ಬ ಪ್ರಗತಿಪರ ಕೂಡ ಕರಾವಳಿಯಲ್ಲಿ ದೈವವಾಗಿದ್ದಾರೆ, ಅವರನ್ನ ಬ್ರಹ್ಮ ಬಲಾಂಡಿ ಅಂತ ಕರೀತಾರೆ. ಆ ಪ್ರಗತಿಪರ ದೈವ ಬ್ರಹ್ಮ ಬಲಾಂಡಿ ದೈವ ಇದೆ, ಅದಕ್ಕೆ ಕರಾವಳಿಯಲ್ಲಿ ಬಹಳ ದೊಡ್ಡ ಮಹತ್ವದ ಸ್ಥಾನ ಇದೆ. ಬಜಿಪೆಯ ಪೆರಾರದಲ್ಲಿ ಅದರ ಮೂಲ ಸ್ಥಾನ ಇದೆ. ಈ ನಾಡು ಬ್ರಹ್ಮ ಬಲಾಂಡಿ ದೈವ ಏನಿದೆ ಅದು ದೇವರನ್ನ ನಂಬುವುದಿಲ್ಲ. ಅದು ಅದರ ಪ್ರಾರ್ಥನದಲ್ಲಿ ಪೂರ್ತಿಯಾಗಿ ದೇವರ ಬಗ್ಗೆ ನಿಂದನೆಯೇ ಇರುವಂಥದ್ದು. ಅಂದ್ರೆ ಯಾವುದೇ ದೇವರ, ಬ್ರಾಹ್ಮಣರು ನಂಬುವಂತಹ ದೇವರನ್ನ ಆ ದೈವ ನಂಬುವುದಿಲ್ಲ. ಆದ್ರಿಂದ ಬ್ರಾಹ್ಮಣರು ಮತ್ತು ಆ ದೈವದ ಮಧ್ಯೆ, ಅಂದ್ರೆ ದೈವ ನಾಡು ಆ ವ್ಯಕ್ತಿಯಾಗಿದ್ದಂಥ ಸಂದರ್ಭದಲ್ಲಿ, ದೈವ ಆಗುವುದಕ್ಕಿಂತ ಮೊದಲು ನಾಡುವಿನ ಮಧ್ಯೆ ಒಂದು ಸಂಘರ್ಷ ಏರ್ಪಡುತ್ತೆ. ದೈವ ಇದೆಯೋ ಇಲ್ಲೋ, ದೇವರು ಇದೆಯೋ ಇಲ್ವೋ ಅನ್ನುವಂಥ ಸಂಘರ್ಷ. ಯಾವ ಕಾರಣಕ್ಕೂ ನಾನು ದೇವಸ್ಥಾನದ ಒಳಗೆ ಬರುವುದಿಲ್ಲ, ಆ ದೇವಸ್ಥಾನ ಅನ್ನುವಂಥದ್ದೇ ಫೇಕ್ ಅನ್ನುವಂಥ ವಾದವನ್ನ ನಾಡು ಬಹಳ ಚೆನ್ನಾಗಿ ಪಾರ್ದನದಲ್ಲಿ ವಿವರಿಸ್ತಾರೆ. ಅದು ಆಗಿನ ಕಾಲದ ಬ್ರಾಹ್ಮಣರ ಆಕ್ರೋಶಕ್ಕೆ ಕಾರಣ ಆಗಿತ್ತು. ಆದ್ರಿಂದ ಬ್ರಾಹ್ಮಣರು ಆ ನಾಡುವನ್ನ ಮಾಯ ಮಾಡ್ತಾರೆ. ಮಾಯ ಮಾಡುವುದಂದ್ರೆ ಕೊಲೆ ಮಾಡೋದು, ಹತ್ಯೆ ಮಾಡೋದು. ನಾಡುವನ್ನ ಬ್ರಾಹ್ಮಣರು ಮಾಯ ಮಾಡ್ತಾರೆ. ಹಾಗೆ ಮಾಯ ಆದಂತಹ ನಾಡು ಬ್ರಹ್ಮ ಬಲಾಂಡಿಯಾಗಿ ನಾಡಿನಾದ್ಯಂತ ಅವರನ್ನ ಆರಾಧನೆಯನ್ನ ಮಾಡ್ತಾರೆ, ಕರಾವಳಿಯಲ್ಲಿ ಆರಾಧನೆಯನ್ನ ಮಾಡ್ತಾರೆ. ಯಾವ ದೇವರನ್ನೇ ನಂಬದೇ ಇರುವಂತಹ ಒಬ್ಬ ವಿಚಾರವಾದಿಯನ್ನ ಯಾವುದೋ ಕಾಲದಲ್ಲಿ ಆತ ದೈವವಾಗಿ ಕರಾವಳಿಯಲ್ಲಿ ಆರಾಧನೆಗೊಳಪಡ್ತಾ ಇದ್ದಾರೆ. ಆದ್ರೆ ಈ ನಾಡು ಬ್ರಹ್ಮಬಲಾಂಡಿ ಅನ್ನುವಂಥ ದೈವ ಏನಿದೆ ಅದಕ್ಕೂ ಧರ್ಮಸ್ಥಳದ ಅಣ್ಣಪ್ಪ ಪಂಜುರ್ಲಿಗೂ ಬದ್ಧ ವಿರೋಧ. ನಾಡುವಿಗೂ ಧರ್ಮಸ್ಥಳದ ಅಣ್ಣಪ್ಪ ಪಂಜುರ್ಲಿಗೂ ಯುದ್ಧ ಆಗತ್ತೆ. ಇದು ಜನಪದ ಐತಿಹ್ಯದಲ್ಲಿರುವಂಥದ್ದು. ಯುದ್ಧ ಆಗತ್ತೆ. ಯಾವಾಗ ಧರ್ಮಸ್ಥಳದ ಅಣ್ಣಪ್ಪ ಪಂಜುರ್ಲಿ ಕದ್ರಿಯ ಮಂಜುನಾಥೇಶ್ವರ ದೇವಸ್ಥಾನದಿಂದ ಶಿವಲಿಂಗವನ್ನ ತೆಗೆದುಕೊಂಡು ಧರ್ಮಸ್ಥಳಕ್ಕೆ ಹೋಗ್ತಾ ಇರ್ತಾರೋ ಆ ಸಂದರ್ಭದಲ್ಲಿ ನಾಡು ಅದನ್ನ ಬ್ರಹ್ಮಬಲಾಂಡಿ ನಾಡು ಏನಿದ್ದಾರೆ ಅವರು ಅದನ್ನ ಬಜಿಪೆಯಲ್ಲಿ ತಡೀತಾರೆ. ತಡೆದು ಯಾವುದೇ ಕಾರಣಕ್ಕೂ ನೀವು ಶಿವಲಿಂಗವನ್ನ ಅಲ್ಲಿಂದ ಕದ್ದೊಯ್ಯಬಾರದು, ತೆಗೆದುಕೊಂಡು ಹೋಗಬಾರದು ಅನ್ನುವಂಥ ರೀತಿಯಲ್ಲಿ ತಗದೆಯನ್ನು ತೆಗಿತಾರೆ. ಅವರ ಮಧ್ಯೆ ಯುದ್ಧ ಆಗುತ್ತೆ. ಬ್ರಹ್ಮಬಲಾಂಡಿ ಗೆಲ್ತಾರೆ. ಗೆದ್ದಂತ ಸಂದರ್ಭದಲ್ಲಿ ಅವರದ್ದು ಆದೇಶವನ್ನ ಕೊಡ್ತಾರೆ, ಇನ್ನು ಮುಂದೆ ನನ್ನ ಮನೆತನಕ್ಕೆ ಸೇರಿದವರು ಯಾರೂ ಕೂಡ ಧರ್ಮಸ್ಥಳಕ್ಕೆ ಹೋಗಬಾರದು, ಇದು ಬ್ರಹ್ಮಬಲಾಂಡಿ ಕರಾವಳಿಯಲ್ಲಿ ಕೊಟ್ಟಂತ ಆಜ್ಞೆ. ಈಗಲೂ ಕೂಡ ಬ್ರಹ್ಮಬಲಾಂಡಿಯನ್ನ ಆರಾಧಿಸುವಂತ ಪೆರಾರದ ಮನೆತನ ಏನಿದೆ, ಅವರು ಧರ್ಮಸ್ಥಳಕ್ಕೆ ಹೋಗುವಂತಿಲ್ಲ. ಹೋದ್ರೂ ಕೂಡ ಅಲ್ಲಿ ಕಾಣಿಕೆಗಳನ್ನ ಹಾಕುವಂತಿಲ್ಲ. ಅಲ್ಲಿಗೆ ಯಾವುದೇ ರೀತಿಯಲ್ಲಿ ಚಿನ್ನ ಅಥವಾ ಹಣದ ಕೊಡುಗೆಗಳನ್ನ ಕೊಡುವಂತಿಲ್ಲ. ಏನೇ ಇದ್ರೂ ಕೂಡ, ಧರ್ಮಸ್ಥಳಕ್ಕೆ ಇರುವಂತಹ ಹರಕೆ ಏನೇ ಇದ್ರೂ ಕೂಡ ಅದನ್ನ ಪೆರಾರದ ಬ್ರಹ್ಮಬಲಾಂಡಿಗೆ ಹಾಕಬೇಕು ಅನ್ನುವಂಥ ಆದೇಶವನ್ನ ನಾಡು ಬ್ರಹ್ಮಬಲಾಂಡಿ ದೈವ ಏನಿದೆ ಅದು ಮಾಡುತ್ತೆ. ಇದು ಬಹಳ ಮುಖ್ಯ ಆಗುತ್ತೆ. ಅಂದ್ರೆ ಒಂದು ಕಾಲದಲ್ಲಿ ಧರ್ಮಸ್ಥಳವನ್ನ ವಿರೋಧಿಸಿದಂತಹ ಪ್ರಗತಿಪರ ದೈವ ಕೂಡ ಇತ್ತು. ಮತ್ತು ಆ ದೈವಕ್ಕೂ ಧರ್ಮಸ್ಥಳದ ಅಣ್ಣಪ್ಪ ಪಂಜುರ್ಲಿಗೂ ಬಹಳವಾದಂತಹ ನಿಕಟವಾದ ಸಂಬಂಧ ಇದೆ. ನಾನು ಏನ್ ಹೇಳಕ್ ಹೊರಟಿದ್ದೀನಿ ಅಂತಂದ್ರೆ, ಈ ಧರ್ಮಸ್ಥಳದ ಅಣ್ಣಪ್ಪ ಪಂಜುರ್ಲಿ ದೈವ ಇರ್ಬೋದು ಅಥವಾ ಕರಾವಳಿಯ ಎಲ್ಲ ದೈವಗಳು ಕೂಡ ಪ್ರಗತಿಪರವಾದಂತಹ ಯೋಚನೆಗಳನ್ನ, ಪ್ರಗತಿಪರವಾದಂತಹ ಚಿಂತನೆಗಳನ್ನ, ಪ್ರಗತಿಪರವಾದಂತಹ ಆಶಯಗಳನ್ನ ಹೊಂದಿರುವಂತಹ ದೈವಗಳು. ಅವೆಲ್ಲ ದೈವಗಳು ಕೂಡ ಶ್ರಮಜೀವಿಗಳು. ಇವತ್ತು ಧರ್ಮಸ್ಥಳದ ವಿಷಯದಲ್ಲಿ ಕಮ್ಯುನಿಸ್ಟರು ಮಧ್ಯಪ್ರವೇಶವನ್ನ ಮಾಡಿದ್ದಾರೆ. ಕಮ್ಯುನಿಸ್ಟರ ಷಡ್ಯಂತ್ರ ಇದೆ, ಕಮ್ಯುನಿಸ್ಟರಿಗೆ ದೈವದ ಮೇಲೆ ನಂಬಿಕೆ ಇಲ್ಲ, ಕಮ್ಯುನಿಸ್ಟರು ಈ ದೇವರನ್ನ ಅವಹೇಳನ ಮಾಡಕ್ಕೋಸ್ಕರನೇ ಈ ಚಳವಳಿಯನ್ನ ಮಾಡ್ತಾ ಇದ್ದಾರೆ ಅನ್ನುವಂಥ ಪುಕಾರನ್ನೇನು ಹಬ್ಬಿಸ್ತಾ ಇದ್ದಾರೆ. ಈ ಧರ್ಮಸ್ಥಳ ದೈವ ಅನ್ನುವಂಥದ್ದೇ, ಧರ್ಮಸ್ಥಳದ ಅಣ್ಣಪ್ಪ ಪಂಜುರ್ಲಿ ಅನ್ನುವಂಥದ್ದೇ ಒಂದು ಪ್ರಗತಿಪರವಾದಂತಹ ವೈಚಾರಿಕವಾದಂತಹ ಒಂದು ದೈವ. ಅವರು ಸ್ಥಾಪನೆ ಮಾಡಿದ್ದು ಪ್ರಗತಿಪರವಾದಂತಹ ವೈಚಾರಿಕವಾದಂತಹ ಬೌದ್ಧ ಧರ್ಮವನ್ನೇ. ಆದರೆ ಅದು ಆ ನಂತರದ ಕಾಲದಲ್ಲಿ, ವಾದಿರಾಜರ ಕಾಲದಲ್ಲಿ, ವಾದಿರಾಜರು ಅಲ್ಲಿದ್ದಂತಹ ದೇವರಾಯ ಹೆಗ್ಗಡೆಯವರನ್ನ ಸಂಪರ್ಕ ಮಾಡಿ, ಅವರ ಮಧ್ಯೆ ಸಂಪರ್ಕ ಸಾಧನೆ ಆದಾಗ ದೇವರಾಯ ಹೆಗ್ಗಡೆಗೆ ವಾದಿರಾಜರು ಹೇಳ್ತಾರೆ, ಯಾವ ದಲಿತ ದೈವ, ದಲಿತ ಅಣ್ಣಪ್ಪ ಸ್ಥಾಪನೆ ಮಾಡಿದಂತಹ ದೇವಸ್ಥಾನಕ್ಕೆ ನಾನು ಬಂದು ಪೂಜೆ ಮಾಡುವುದಿಲ್ಲ ಅಂತ ಹೇಳಿದಾಗ ಅವರು ಆಗಿನ ದೇವರಾಯ ಹೆಗ್ಗಡೆ ಅವರು ವಾದಿರಾಜರಿಗೆ ಹೇಳ್ತಾರೆ, ಹಾಗಾದ್ರೆ ನೀವೇ ಶುರುವಿನಿಂದ ಆ ಒಂದು ಬ್ರಹ್ಮಕಲಶ ಅಥವಾ ಪುನರ್ ಪ್ರತಿಷ್ಠಾಪನೆ ಮಾಡಿ ಅನ್ನುವಂಥದ್ದನ್ನ ಕೇಳಿಕೊಂಡ ಮೇರೆಗೆ ಇಡೀ ದೇವಸ್ಥಾನ ವೈದಿಕೀಕರಣಗೊಳ್ತು. ಇಲ್ಲದೇ ಇದ್ರೆ ಅದು ಅಣ್ಣಪ್ಪ ಅನ್ನುವಂತಹ ದಲಿತ, ಅಣ್ಣಪ್ಪ ಪಂಜುರ್ಲಿ ಅನ್ನುವಂತಹ ದಲಿತ ದೈವದ ಅಧೀನಕ್ಕೊಳಪಟ್ಟಂತಹ ಮಂಜುನಾಥೇಶ್ವರ ದೇವಸ್ಥಾನ ಅನ್ನುವಂಥದ್ದು ಇದರಿಂದ ಸ್ಪಷ್ಟ ಆಗುತ್ತೆ. ಇಡೀ ಯಾವುದೇ ದೈವಗಳು, ಅಣ್ಣಪ್ಪ ಪಂಜುರ್ಲಿಯೂ ಸೇರಿದಂತೆ ಯಾವುದೇ ದೈವಗಳು ಯಾರನ್ನೂ ಕೂಡ ಬೆದರಿಸುವುದಿಲ್ಲ, ಯಾರನ್ನೂ ಕೂಡ ರಕ್ತಕಾರಿ ಸಾಯಿಸುವುದಿಲ್ಲ ಮತ್ತು ಯಾರಿಗೂ ತೊಂದರೆ ಕೊಡುವುದಿಲ್ಲ. ಅದು ವೈಚಾರಿಕವಾದಂತಹ ಪ್ರಗತಿಪರವಾದಂತಹ ದೈವಗಳು ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು.